ಏ ಬ್ರೋ, ಏ ಬ್ರೋ, ಯಾಕೋ ತಲೆ ಬಾಗಿಕೊಂಡು ಕೂತ್ಕೊಂಡಿದ್ಯಾ? ಏನಾದ್ರೂ ಸಮಸ್ಯೆನಾ?
ಹೌದು ಬ್ರೋ, ನನ್ನ ತಂಗಿಗೆ ಮೊನ್ನೆ ಎಂಗೇಜ್ಮೆಂಟ್ ಆಯ್ತಲ್ಲ, ಆ ಹುಡ್ಗನ ಕಡೆ ಅವರು ಕಾಲ್ ಮಾಡಿದ್ರು. ನಿನ್ ತಂಗಿ ನನಗೆ ಬೇಡ, ಅವಳು ಬೆಳ್ಳಿಗಿಲ್ಲ, ಹಾಗೇನೆ ಏನೆಲ್ಲ ಹೇಳಿ ಇವಾಗ ಹುಡುಗಿ ಬೇಡ ಅಂತ ಹೇಳಿದ್ದಾರೆ ಬ್ರೋ. ಏನ್ ಮಾಡ್ದಂತ ಗೊತ್ತಾಗ್ತಿಲ್ಲ. ಹತ್ತಾರು ಕ್ರೀಮ್ ಕೊಟ್ಟೆ, ಬಟ್ ಅದರಲ್ಲಿ ಏನು ಪ್ರಯೋಜನ ಇಲ್ಲ, ಒಂದು ರಿಸಲ್ಟ್ ಸಹ ಇಲ್ಲ. ಏನ್ ಮಾಡ್ದಂತ ಗೊತ್ತಾಗ್ತಿಲ್ಲ ಬ್ರೋ.
ಏನೋ ಇಷ್ಟು ಕಾಲೇಜು ಮಾಡ್ತಾ ಇದೀಯಾ? ಕೇಳು, ನಾನೊಂದು ಅದ್ಭುತ ಪ್ರಾಡಕ್ಟ್ ಬಗ್ಗೆ ನಾನು ನಿನಗೆ ಹೇಳ್ತೇನೆ. ಇದು ಸಾಮಾನ್ಯ ಪ್ರಾಡಕ್ಟ್ ಅಲ್ಲ. ಇದು ರಾಜರ ಕಾಲದಿಂದಲೇ ಉಪಯೋಗಿಸುತ್ತಿದ್ದ, ಶತಮಾನಗಳಿಂದ ಸಾಗಿದ, ಯಾವುದೇ ಅಡ್ಡ ಪರಿಣಾಮವಿಲ್ಲದ ಒಂದು ಆಯುರ್ವೇದಿಕ ಪ್ರಾಡಕ್ಟ್ ಬಗ್ಗೆ ನಾನು ನಿಮಗೆ ತಿಳಿಸ್ತೇನೆ.
ಹೌದಾ ಬ್ರೋ? ರಾಜಮನೆತನಗಳಾದ್ರೆ ಇದು ಖಂಡಿತವಾಗಿ ಪ್ರಭಾವ ಇರಬೇಕು ಬ್ರೋ. ಆದ್ರೆ ಇದು ಯಾವುದು ಬ್ರೋ?
ದಾ ಇದಾಗಿದೆ Forsix Power ಕುಂಕುಮಾದಿ ತೈಲ. ಈ ತೈಲವನ್ನು ಪುರಾತನ ಕಾಲದಲ್ಲಿ ರಾಜರು ರಾಜಕುಮಾರಿಯರು ತಮ್ಮ ಚರ್ಮದ ಹೊಳಪು ಮತ್ತು ಯೌವನದ ಉಳಿಸಿಕೊಳ್ಳಲು ಬಳಸುತ್ತಿದ್ದ ಪ್ರಾಡಕ್ಟ್ ಇದು.
ಹೌದಾ ಬ್ರೋ? ಹಾ,
ಅಷ್ಟೇ ಅಲ್ಲ ಬ್ರೋ, ಇದು ಸಫ್ರಾನ್, ಕುಂಕುಮ, ರಕ್ತಚಂದನ, ಮನೋಹರ ವೃಕ್ಷ ಮೂಲಿಕೆಗಳನ್ನು ಸೇರಿಸಿ ಇಪ್ಪತ್ತೆರಡಕ್ಕೂ ಹೆಚ್ಚು ಔಷಧೀಯ ವಸ್ತುಗಳಿಂದ ತಯಾರಿಸಿದ ಪ್ರೀಮಿಯಂ ಆಯಿಲ್.
ಹೌದಾ ಬ್ರೋ? ಬ್ರೋ, ನಾ ಈಗಾಗಲೇ ಅವಳಿಗೆ ಹತ್ತು ವಿಧದ ಕ್ರೀಮ್ ಕೊಟ್ಟೆ ಬ್ರೋ, ಬಟ್ ಒಂದರಲ್ಲಿ ಸಹ ರಿಸಲ್ಟ್ ಇಲ್ಲ. ಇದರಲ್ಲಿ ನಿಜವಾಗಿಯೂ ರಿಸಲ್ಟ್ ಸಿಗುತ್ತಾ ಬ್ರೋ?
ಹೌದು ಬ್ರೋ, ಇದು ಹಂಡ್ರೆಡ್ ಪರ್ಸೆಂಟ್ ಸೆವೆನ್ ಡೇಸ್ ಅಲ್ಲಿ ಒಳ್ಳೆ ರಿಸಲ್ಟ್ ಸಿಗುತ್ತೆ ಬ್ರೋ. ಇದು ನಕಲಿ ಪ್ರಾಡಕ್ಟ್ ಅಲ್ಲ, ಇದು ರಾಜರ ಕಾಲದಿಂದ ಬಳಸುತ್ತಾ ಬಂದ ನೈಸರ್ಗಿಕ ಪ್ರಾಡಕ್ಟ್ ಬ್ರೋ. ಇದು ಕೇವಲ ಚರ್ಮದ ಮೇಲೆ ಕೆಲಸ ಮಾಡುವುದಿಲ್ಲ, ಚರ್ಮದ ಆಂತರಿಕ ಪದರಕ್ಕೆ ಹೋಗಿ ಹಾನಿಯನ್ನು ಸರಿಪಡಿಸುತ್ತೆ.
ಹೌದಾ ಬ್ರೋ?
ಹಾ, ಅಷ್ಟೇ ಅಲ್ಲ, ಮೊಡವೆ, ಕಪ್ಪು ಪಾಚೆ, ಕರಿಮಾಂಗಲ್ಯ, ಚುಳಿವುಗಳು ಎಲ್ಲಕ್ಕೂ ಶಾಶ್ವತ ಪರಿಹಾರ ಇದೆ ಬ್ರೋ ಅದರಲ್ಲಿ.
ಬ್ರೋ, ನನ್ನ ತಂಗಿಗೆ ನಿಜವಾದ ಪರಿಹಾರ ಬೇಕಿತ್ತು ಬ್ರೋ. ಪ್ಲೀಸ್ ಇದೊಂದು ನನಗೆ ಕೊಟ್ಟು ಬಿಡು ಬ್ರೋ, ಪ್ಲೀಸ್.
ಇದುಂಟಲ್ಲ ನಿನಗೆ ಸಿಗುವುದು ಕುಂಕುಮಾದಿ ಪುಡಿ. ಇದನ್ನು ಹಾಲು ಮತ್ತು ಎಣ್ಣೆ ಜೊತೆಗೆ ಬೆರೆಸಿ ಅದರಿಂದ ಒಂದೂವರೆ ಲಕ್ಷ ರೂಪಾಯಿ ಮೌಲ್ಯದ ತೈಲವನ್ನು ನೀನೇ ಮನೆಯಲ್ಲಿ ತಯಾರಿಸಬಹುದು. ಹೆಚ್ಚು ಖರ್ಚು ಇಲ್ಲ, ಪರಿಣಾಮ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ.
ಹೌದು ಗೈಸ್, ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ರಾಜಮನೆತನದಿಂದ ಬಂದಂತ ಒಂದು ಒಳ್ಳೆ ಪ್ರಾಡಕ್ಟ್ ಆಗಿರುತ್ತೆ ಕುಂಕುಮಾದಿ ಪ್ರಾಡಕ್ಟ್. ಸೊ ಇದು ಯಾರು ಮಿಸ್ ಮಾಡಬೇಡಿ, ಆದಷ್ಟು ಬೇಗ ಆರ್ಡರ್ ಮಾಡಿ.
ಹೌದು, ರಾಜಮನೆತನದ ರಹಸ್ಯ ಈಗ ನಿಮ್ಮ ಮನೆಯ ಅಂಗಳದಲ್ಲಿ. ಸಾಮಾನ್ಯವಾಗಿ ಲಕ್ಷಕ್ಕೂ ಹೆಚ್ಚು ಬೆಲೆ ಬರುವ ಸಫ್ರನ್ ಆಯಿಲ್. ಇದೀಗ ಸಫ್ರನ್ ಪುಡಿ ಪಡೆದು ಉಚಿತವಾಗಿ ತೈಲ ತಯಾರಿಸಲು ಕಲಿಯಿರಿ. ಆರ್ಡರ್ ಮಾಡಲು ಕೆಳಗಡೆ ಕಾಣುತ್ತಿರುವ ನಂಬರ್ಗೆ ಸಂಪರ್ಕಿಸಿ. Okay, bye.